ಹಾಯ್, ನಮಸ್ತೆ ಫ್ರೆಂಡ್ಸ್. ದಿನ ವಿಡಿಯೋ ಮಾಡ್ತಾಯಿರೋ ಉದ್ದೇಶ ಏನಪ್ಪ ಅಂತಂದರೆ, ಕೋಶ ಓದು ದೇಶ ಸುತ್ತು ನನ್ನ YouTube ಚಾನಲ್ಲು ಇವತ್ತಿಗೆ ಮುನ್ನೂರ ಐವತ್ತು ಜನ subscriber complite ಆಗಿದ್ದಾರೆ. ಅವ್ರಿಗೆ ಧನ್ಯವಾದ ಹೇಳೋಣ ಅಂತ ವಿಡಿಯೋ ಮಾಡಿದೆ. ಮತ್ತು YouTube ಚಾನಲ್ಲು ಸ್ಟಾರ್ಟ್ ಮಾಡೋಕ್ಕೆ ಒಂದು ರೀಸನ್ ಇದೆ. ಏನು ರೀಸನ್ ಏನು ಅಂತಂದರೆ, ಸ್ಟಾರ್ಟಿಂಗಲ್ಲಿ YouTube ಆವಾಗ ಏನಾಗಿತ್ತು, ಮುಂಚೆಲ್ಲ YouTube ಅದೆಲ್ಲ ಅಷ್ಟೊಂದು ಇರಲಿಲ್ಲ. ಫೇಸ್ಬುಕ್ಕು ಫಸ್ಟು ಸ್ಟಾರ್ಟಿಂಗ್ ಬಂದಾಗಿಂದ ಆವಾಗಿಂದನೂ ಇತ್ತು, ತುಂಬ ಫಸ್ಟ್ ಬಂದಂಥದ್ದು. ಆವಾಗ ಏನಾಗಿತ್ತು, ನಾವೆಲ್ಲರ ಅಲ್ಲಿ ಟ್ರಿಪ್ಪು ಅಲ್ಲಿ ಹೋದರೆ ಫೋಟೋ ಗೀಟೋ ಎಲ್ಲ ಕೆಲವೊಂದು ಫೋಟೋ ಇದ್ದರೆ ಅಲ್ಲಿ ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೋ. ಏಕೆಂದರೆ ಇರಲಿ ಒಂದು ಮೆಮೊರಿಗೆ ಅಂತ. ಫ್ರೆಂಡ್ಸ್ ಟ್ರಿಪ್ ಹೋದರೆ, ಯಾವ್ದಾದ್ರು ಫ್ರೆಂಡ್ಸ್ ಮದುವೆಗೆ ಹೋದರೆ ಕೆಲವೊಂದು ಫೋಟೋಗಳು ಅವು ಅಂತ ಹಾಕ್ತಾಯಿದ್ದೋ ಅಷ್ಟೇ, ಸುಮ್ಮನೆ ಹಾಕ್ತಾಯಿದ್ದೋ ಜಸ್ಟ್. ಆಮೇಲೆ ಬರ್ತಾ ಬರ್ತಾ ಏನಾಯಿತು, YouTube ಮತ್ತು ಇನ್ಸ್ಟಾಗ್ರಾಮು, ಇನ್ಸ್ಟಾ ಮತ್ತು ರೀಲ್ಸು ಅದು ಇದು ಏನೇನೋ ಸ್ಟಾರ್ಟ್ ಆಯಿತು. ಅದು ಇದು ಸ್ಟಾರ್ಟ್ ಆದಮೇಲೆ ನಾ ಊರಲ್ಲಿ ನಾ ಒಂದು ಆವಾಗ ಒಂದು ವರ್ಷ ಮುಂಚೆ ಒಂದು ಒನ್ ಇಯರ್ ಬ್ಯಾಕಲ್ಲಿ ಏನಾಯಿತು, ಒಂದು ಅಡಿಕೆ ನರ್ಸರಿ ಮಾಡಿತ್ತು. ಅಡಿಕೆ ನರ್ಸರಿ ನಮ್ಮ ಅಣ್ಣ ಸ್ಟಾರ್ಟ್ ಮಾಡಿತ್ತು ಊರಲ್ಲಿ. ನಮ್ಮ ಅಣ್ಣ ಅಂದರೆ ನಮ್ಮ ತಂದೆ, ನಮ್ಮ ತಂದೆಗೆ ಅಣ್ಣ ಅಂತ ಅನ್ನೋದು ನಮ್ಮ ಕಡೆ. ಸ್ಟಾರ್ಟ್ ನರ್ಸರಿ ಸ್ಟಾರ್ಟ್ ಮಾಡಿದಾಗ ಏನಾಯಿತು, ಹಂಗೆ ಅಡಿಕೆ ಸಸಿ ತಗೊಳೋಕೆ ಏನಾದರೂ ಅವ್ರಿಗೆ ಗೊತ್ತಾಗಬೇಕಲ್ಲ ಅಕ್ಕಪಕ್ಕದವ್ರಿಗೆ ಅಂತ ಅಂದ್ಬಿಟ್ಟು ಇದು ನಾನು ಜಸ್ಟ್ ಅಂದರೆ ವಾಟ್ಸಪ್ಪಲ್ಲಿ ಫೋಟೋ ಗೀಟೋ ತೆಗೆದು ವಾಟ್ಸಪ್ಪಲ್ಲಿ ಸ್ಟೇಟಸಲ್ಲಿ ಅಲ್ಲಿ ಕೆಲವೊಂದು ಫೋಟೋ ಹಾಕ್ತಾಯಿದ್ದೆ. ಆಮೇಲೆ ಕೆಲವ್ರು ಯಾರೋ ಗೊತ್ತಿರೋ ಫ್ರೆಂಡ್ಸು ಅವರು ಇವರು ನೋಡಿಬಿಟ್ಟು ಫೋನ್ ಮಾಡೋರು ಕೆಲವರು, ಹಿಂಗೆ ಏನು ರೇಟು ಅಂತ ಬಂದು ಮಾತಾಡೋರು, ಬಂದು ತಗೊಂಡು ಹೋಗ್ತಾಯಿದ್ರು ಕೆಲವರು. ಆಮೇಲೆ ಏನಾಯಿತು, ಆಮೇಲೆ ನಮ್ಮ ಅಣ್ಣ ಬೇರೆ ಯಾರೋ ಒಬ್ಬರನ್ನ ಯಾವಾಗ ಒಂದು ಸ್ಯಾಮ್ಸಂಗ್ ಇದಿತ್ತು, ಕೆ ಸ್ಯಾಮ್ಸಂಗ್ ಮೊಬೈಲು ಸ್ವಲ್ಪ ಹಳೇದಾಗಿತ್ತು ಅಂತ ನಾನು ಎಕ್ಸ್ಚೇಂಜ್ ಮಾಡಿದಾಗ ಮೊಬೈಲ್ ಹೊಸ ತಗೊಂಡಾಗ ನಾನು ಬ ಬೇರೆ ಹೊಸ ಮೊಬೈಲ್ ಇಟ್ಕೊಂಡು, ಆ ನಮ್ಮ ಅಣ್ಣ ಹೊಸ ಮೊಬೈಲ್ ತಗೋಬೇಕು ಅಂತ ಹೇಳಿದ್ದು, ಹೊಸ ಮೊಬೈಲ್ ತಗೊಳಕ್ಕೆ ಅಂತ. ನಾನೇನು ಮಾಡಿದೆ, ಸರಿ ಹೊಸ ಮೊಬೈಲು ಇದು ಆಯ್ತಲ್ಲ ಯೂಸ್ ಮಾಡೋದು, ಅದನ್ನು ನೀನೇ ಯೂಸ್ ಮಾಡು ಅಂದ್ಬಿಟ್ಟು ಅದು ಹೊಸದು ನಾನು ಇಟ್ಕೊಂಡು ಇದನ್ನೇ ಇಟ್ಕೊಂಡು ಇಲ್ಲಿ ಊರಲ್ಲಿ ಸಾಕಲ್ವ ಅಂದ್ಬಿಟ್ಟು ಕೊಟ್ಟಿದ್ದೆ. ಆವಾಗ ಏನಾಯಿತು, ಆವಾಗ ನಮ್ಮ ಅಣ್ಣ ಯಾರೋ ಅಲ್ಲಿ ಊರಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವ್ರು ಇವರು ಯಾರೋ ಪರಿಚಯ ಇರೋರು ಯಾರೋ ಅಕ್ಕಪಕ್ಕದ ತೋಟ ಜಮೀನವ್ರು ಕ ಬಂದು ಅವ್ರು ಕರ್ಕೊಬಂದು ನರ್ಸರಿಯಲ್ಲಿ ಒಂದು ವೀಡಿಯೋ ಮಾಡಿಸಿತ್ತು. ಆ ಮೊಬೈಲಲ್ಲಿ ಸರಿಯಾಗಿ ಅದು ಸ್ವಲ್ಪ ಅಷ್ಟೊಂದು ಕ್ಲಿಯರ್ ಇಲ್ಲ, ಸುಮಾರಾಗಿ ಬಂದಿತ್ತು. ವೀಡಿಯೋ ಮಾಡಿ ಒಂಥರ ಪಬ್ಲಿಸಿಟಿಗೆ, ನರ್ಸರಿ ಸಸಿಗಳು ಪಬ್ಲಿಸಿಟಿಗೆ ಮಾಡಿದರು. ಅದು ಮಾಡಿ ಫೇಸ್ಬುಕ್ಕಲ್ಲಿ ಕ್ರಿಯೇಟ್ ಮಾಡ್ಬಿಟ್ಟು ಯಾರೋ ಹುಡುಗರು ಅಲ್ಲಿ ಮೊಬೈಲ್ ಅಂಗಡೀಲಿ ಯಾರೋ ಫೇಸ್ಬುಕ್ಕು I D ಎಲ್ಲ ಕ್ರಿಯೇಟ್ ಮಾಡಿಕೊಟ್ಟವ್ರೆ, ಫೇಸ್ಬುಕ್ಕಲ್ಲಿ ಹಾಕವ್ರೆ, ಅಪ್ಲೋಡ್ ಮಾಡಿಬಿಟ್ಟವ್ರೆ ವೀಡಿಯೋನ. ಹಂಗೆ ಮಾಂಬಳ್ಳಿ ಗ್ರಾಮದಲ್ಲಿ ಅಡಿಕೆ ಶಿವೇಗೌಡರು ತೋಟ ನರ್ಸರಿ ಈ ಥರ ಅಡಿಕೆ ಸಸಿ ಇದೆ, ಬಂದು ಬೇಕಿದ್ದವ್ರು ಬಂದು ನೋಡಿ ಹಂಗೆ ಹಿಂಗೆ ಅಂತ ಒಂದು ಎರಡು ಮೂರು ಜನ ಮಾತಾಡಿ ಹಾಕಿದರು. ನಾನು ಫಸ್ಟ್ ಟೈಮ್ ನೋಡಿದೆ. ಆಮೇಲೆ ಏನು ನನಗೆ ನನಗೆ ಅವೆಲ್ಲ ಯಾವಾಗಲೂ ವೀಡಿಯೋ ಹಾಕೋದು ಅದು ಇದು ಯಾವುದು ಇದು ಹಾಕಿರ್ಲಿಲ್ವಲ್ಲ ಏನೋ. ಆಮೇಲೆ ಅವ್ರಿಗೇನೋ ಇಂಟ್ರೆಸ್ಟ್ ಆಸಕ್ತಿ ಏನೋ ಮಾಡಿದ್ದಾರೆ ಬಿಡು ಅಂದ್ಬಿಟ್ಟು ನಾನು ಸುಮ್ಮನಾದೆ. ಆಮೇಲೆ ಫೇಸ್ಬುಕ್ಕಲ್ಲೇ ನೋಡ್ಕೊಂಡು ಆಮೇಲೆ ಸ್ವಲ್ಪ ದಿನ ಆದಮೇಲೆ ನಾನು ಬೇರೆ ಯೂಟ್ಯೂಬ್ ಚಾನಲ್ಗಳು ಅವು ಇವು ನೋಡ್ತಾ ಇದ್ದೆನಾ. ಫಸ್ಟು ಸಾಧನಾ ಅಕಾಡೆಮಿ ಶಿಕಾರಿಪುರ ಮಂಜುನಾಥ್ ಸರು ಅವ್ರದ್ದು ವೀಡಿಯೋಗಳು ಕೆಲವೊಂದು ನೋಡ್ತಾಯಿದ್ದೆ. ಆಮೇಲೆ ನಮ್ಮ ಇವರು ಮೈಸೂರಿನ ಕಥೆಗಳು, ಧರ್ಮಿ ಸರು ವೀಡಿಯೋಗಳು ಕೆಲವೊಂದು, ಅವರು ಅವರು ಅದರಲ್ಲೂ ಫುಲ್ ಫೇಮಸ್ ಆಗೋದ್ರು. ಕ ಒಳ್ಳೆ ಹಿಸ್ಟ್ರಿಗಳು, ಕಥೆಗಳು, ಮೈಸೂರು ಸುತ್ತಮುತ್ತ ಜಾಗಗಳು, ಹಳೆ ಎಂಥ ಬೆಟ್ಟ ಗುಡ್ಡ ಎಲ್ಲ ಹತ್ತು ಇಳಿದು ಆ ಏಜಲ್ಲಿ ಏನು ಹುಮ್ಮಸ್ಸು ಅವ್ರದ್ದು ಅಂದರೆ ಅವರೆಲ್ಲ ನೋಡಿ ಏನೋ ಒಂಥರ. ಇನ್ನು ಆಮೇಲೆ ಅವರು ಡಾಕ್ಟ್ರು ಬ್ರೋ ಇರ್ಬೋದು, ಆಮೇಲೆ ಇನ್ನೂ ಕಲಾ ಮಾಧ್ಯಮದವ್ರು ಇದ್ದಾರೆ, ಆಮೇಲೆ ಮೀಡಿಯಾ ಮಾಸ್ಟರ್ ಇರ್ಬೋದು, ಇನ್ನೂ ತುಂಬ ಜನ ಇದ್ದಾರೆ. ಆಮೇಲೆ ಡಾಕ್ಟರ್ ಗುರುರಾಜ್ ಕರ್ಜಗಿ ಸರ್ ವೀಡಿಯೋಗಳು ಅಂದರೆ ಅವರು ಮೋಟಿವೇಶ್ನಲ್ ಸ್ಪೀಚ್, ಅವರು ಅಂದರೆ ಶಿಕ್ಷಣ ತಜ್ಞರು. ಅವರು ಮಹಾಭಾರತ, ರಾಮಾಯಣ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ತುಂಬ ವೀಡಿಯೋಗಳಿದ್ದಾವೆ. ಅಂದರೆ ಎಲ್ಲ ಒಳ್ಳೊಳ್ಳೆ ಯೂಸ್ ಆಗೋಂಥ ವೀಡಿಯೋಗಳು, ಅಂದ್ರೆ ಒಳ್ಳೆ ಮೋಟಿವೇಶನ್ ವೀಡಿಯೋಗಳೆಲ್ಲ ಕೆಲವೊಂದು ಹಿಂಗೆ ನೋಡ್ತಾ ಇದ್ನಲ್ಲ ಹಾಗೆ ಇವರು ನಾನು ಯಾಕೆ ನಮ್ಮದು ಮೊಬೈಲ್ ಹೆಂಗಿದ್ರು ಇದೆಲ್ಲ ಯೂಸ್ ಮಾಡ್ಕೊಳ್ಳೋಣ, ಈಗ ಎಲ್ಲ ಆನ್ಲೈನು ಡಿಜಿಟಲ್ ಟೈಮು ಎಲ್ಲ ಕಡೆ ಎಲ್ಲ ಡಿಜಿಟಲ್ ನಡೀತದಲ್ಲ, ನಾವು ಹಿಂಗೆ ಮಾಡಿ ಹೆಂಗಿದ್ರು ಮೊಬೈಲ್ ಆಯ್ತಲ್ಲ, ನಾನು ಕ್ರಿಯೇಟ್ ಮಾಡೋಣ ಮಾಡಬೇಕಲ್ಲ ಅಂತ ಹಂಗೆ ಅಂದ್ಕೊಂಡು ಯೋಚನೆ ಮಾಡ್ತಾಯಿದ್ದೆ. ಆಗ ಒಂದು ಟೈಮಲ್ಲಿ ರಮ್ಯ ಜಗತ್ತು ಮೈಸೂರು ಅಂತ ಒಬ್ಬರು ಯೂಟ್ಯೂಬ್ ಬಗ್ಗೆ ಕೆಲವೊಂದು ಮಾಹಿತಿ ಹಾಕಿದರು. ಹೇಗೆ ಓಪನ್ ಮಾಡೋದು ಯೂಟ್ಯೂಬು, ಏನು ಅದನ್ನು ಕ್ರಿಯೇಟ್ ಮಾಡೋದು ಹೇಗೆ ಏನು ಅಂತ ಡೀಟೇಲಾಗಿ ಹಾಕಿದ್ರಲ್ಲ, ಸ್ವಲ್ಪ ಅದನ್ನು ನೋಡಿದ್ಮೇಲೆ ಸರಿ ನಾನು ಅದು ಮಾಡಬೇಕು ಅಂತ ಅಂದ್ಕೊಂಡೆ. ಓಪನ್ ಮಾಡಿದೆ. ಓಪನ್ ಮಾಡಿ ಒಂದು ಅಕೌಂಟ್ I D open ಮಾಡಿ ಸ್ಟಾರ್ಟ್ ಮಾಡಿದೆ. ಫಸ್ಟ್ ಹಾಕಿದ್ದೆ ಆವಾಗ ಏಳು ಸ ಏಳು ತಿಂಗಳಾಯ್ತು ಅನಿಸುತ್ತೆ, ಸೆವೆನ್ ಮಂತ್ ಆಯಿತು. ಆವಾಗ ಅಡಿಕೆ ನರ್ಸರಿದು ಹಿಂಗೆ ಅಲ್ಲಿ ತೋಟದಲ್ಲಿ ಮಾಡ್ತಾ ಇರಬೇಕಾದ್ರೆ ಗಿಡ ಪ್ಯಾಕೆಟ್ ಮಾಡೋದು ಅದು ಹೆಂಗೆ ಏನು ಅಂತ ಸುಮ್ಮನೆ ಹಂಗೆ ಎಲ್ಲ ಏನು ಎಡಿಟಿಂಗ್ ಇಲ್ಲ ಏನೂ ಇಲ್ಲ, ಜಸ್ಟ್ ಹಾಗೆ ಹಾಕಿದ್ದೆ.
ಹಾಕ್ದೆ. ಆಮೇಲೆ ಸ್ಟಾರ್ಟ್ ಮಾಡಿ ಆಮೇಲೆ ಹಂಗೆ ಆಮೇಲೆ ಹೊರಗಡೆ ಫ್ಯಾಮಿಲಿ ಟ್ರಿಪ್ಪು ಅಲ್ಲಿ ಇಲ್ಲಿ ಹೋಗ್ತಾಯಿದ್ವಲ್ಲ, ಫ್ಯಾಮಿಲಿ ಟ್ರಿಪ್ಪು ಅಲ್ಲಿ ಹೋದಾಗ ಕೆಲವೊಂದು ಹಾಗೆ ಜಸ್ಟ್ ವೀಡಿಯೋಗಳು ಸಾಂಗು ಎಡಿಟ್ ಮಾಡೋದು, ಕೆಲವೊಂದು ಸುಮ್ಮನೆ ಕೆಲವೊಂದು ವೀಡಿಯೋಗಳು ಹಾಗೆ ಅಪ್ಲೋಡ್ ಮಾಡ್ತಾಯಿದ್ದೆ. ಅಲ್ಲಿ ಹೋಗಂದ ಹೋದಾಗ ಎಲ್ಲಾರು ಹೋದರೆ ಬಂದರೆ ಅಪ್ಲೋಡ್ ಮಾಡ್ತಾಯಿದ್ದೆ. ಸ್ವಲ್ಪ ಏನು ಜಾಸ್ತಿ ವ್ಯೂಸ್ಗಳೇನು ಬರ್ತಿತ್ತಿಲ್ಲ, ಒಂದು ಇಪ್ಪತ್ತು ಮೂವತ್ತು ಹೀಗೆ ಸ್ವಲ್ಪ ವ್ಯೂಸ್ ಆಗ್ತಾಯಿದ್ದವು ಅಷ್ಟೇ. ಆಮೇಲೆ ಸರಿ ನಾನೇ ಸಬ್ಸ್ಕ್ರೈಬು ಇದರಿಂದ ಇನ್ಕಮ್ ದುಡ್ಡು ಬರುತ್ತೆ ಏನು ಮಾಡಿರೋರು ಲಕ್ಷಾಂತರಗಟ್ಟಲೆ, ಅಂದರೆ ಲಕ್ಷಾಂತರ ಜನ ಸಬ್ಸ್ಕ್ರೈಬ್ ಇದ್ದಾರೆ, ಕೆಲವರು ಮಾಡಿರ್ಬೋದು. ನನಗೇನು ಅದು ಗೊತ್ತಿಲ್ವಲ್ಲ ಅದ್ರ ಬಗ್ಗೆ ಅಷ್ಟೊಂದು ಸ್ಟಾರ್ಟಿಂಗೆಲ್ಲ. ಅದರಲ್ಲಿ ನೋಡೋಣ, ಈಗ ಯಾರಾದರೂ ಯಾರ್ಯಾರೋ ಏನೇನೋ ಮಾಡ್ತವ್ರೆ, ಅದು ಏನು ನಾವೊಂದು ಪ್ರಯತ್ನ ಮಾಡಿ ನೋಡೋಣ, ಏನೋ ಆಗೋದೇನು ಅದರಿಂದ ಹೋಗೋಂಥದ್ದೇನು ನೋಡೋಣ ಒಂದು ಟ್ರೈ ಮಾಡಿ. ಆದರೆ ಆಗಲಿ ಆಗಿಲ್ಲ ಅಂದರೂ ಒಂದು ಮೆಮೊರಿಗೆ ನಮ್ಮದು ಯೂಟ್ಯೂಬ್ ಚಾನಲ್ ಅಂತ ಇರ್ತದೆ, ನಮ್ಮ ಫ್ರೆಂಡ್ಸ್ ರಿಲೇಟಿವ್ ಅದು ಇದು ಕೆಲವೊಂದು ಏನು ಎಲ್ಲಾರು ಹೋದರೆ ಬಂದರೆ ಕೆಲವೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಇರುತ್ತೆ. ಯೂಟ್ಯೂಬ್ ಇರೋ ತನಕನೂ ಆ ಮೆಮೊರಿ ಇರುತ್ತೆ, ನೋಡೋರು ನೋಡ್ತಾರೆ. ಈಗ ಯಾರಾದರೂ ನಮ್ಮನ್ನು ನೋಡೋಂಥವ್ರು ಯಾರಾದರೂ ಒಂದು ನಾಲ್ಕು ಜನ ಇರ್ತಾರೆ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದು. ಆಮೇಲೆ ಕೆಲವರೆಲ್ಲ ಆಗ ನಮ್ಮ ಕೊಲೀಗೆಲ್ಲ ಕೆಲವ್ರು ಕಂಪ್ನಿಗಳ ಕೆಲಸ ಮಾಡ್ಬೇಕಾದ್ರೆ ಫ್ರೆಂಡ್ಸ್ ಎಲ್ಲ ಹೇಳಿದ್ರು, ಏನೇನೋ ಮಾಡ್ತಾವನಪ್ಪ ಹಂಗೆ ಹಿಂಗೆ ಯೂಟ್ಯೂಬರು ಇದು ಅಂತ ಅಂದರು ಕೆಲವರು. ಹ್ಞೂ ಪರವಾಗಿಲ್ಲ ಮಾಡು ಹಂಗೆ ಹಿಂಗೆ ಅಂದರು. ಇನ್ನು ಕೆಲವ್ರು ಏ ಯಾರು ನೋಡ್ತಾರೆ ಮಾರಾಯ ಅದೆಲ್ಲ, ಏನು ಏನು ಯೂಟ್ಯೂಬರ್ ಏನು ಮನೆ ಮನೆಗೆಲ್ಲ ಆಗೋರೆ ಹಾಗೆ ಹಿಂಗೆ ಅಂತ ನೆಗೆಟಿವ್ ಆಗೂ ಮಾತಾಡಿದ್ರು. ಅದೆಲ್ಲ ಓಕೆ ಬಿಡು, ಅದೆಲ್ಲ ಫ್ರೆಂಡ್ಸ್ ಅಂದಮೇಲೆ ಕಾಮನ್ ಅವೆಲ್ಲ ಮಾತಾಡ್ತಾರೆ. ಸರಿ ಅಂತ ನನ್ನ ಪಾಡಿಗೆ ನಾನು ಎಲ್ಲಾದ್ರು ಹೋದರೆ ಬಂದರೆ ಹಾಕ್ತಾಯಿದ್ದೆ, ಕೆಲವೊಂದು ಅಪ್ಲೋಡ್ ಮಾಡ್ತಾಯಿದ್ದೆ. ಹಾಗೆ ಆಮೇಲೆ ಕೆಲವು ಹುಡುಗರು ಆಮೇಲೆ ಅವರೇ ಪರವಾಗಿಲ್ಲ ಎಲ್ಲೋಗಿದ್ದೆ ಅಲ್ಲೋಗಿದ್ದೆ ಇವತ್ತು ಎಲ್ಲೋಗಿದ್ದೆ ಹಾಗೆ ಹಿಂಗೆ ಏನು ಯಜಮಾನ ಇವತ್ತು ಅಲ್ಲೋಗಿದ್ದೆ ಇಲ್ಲೋಗಿದ್ದೆ ಅಂದರು. ಹಾಗೆ ಸುಮ್ಮನೆ ಹುಡುಗ್ರು ಹಿಂಗೆ ಅಡ್ಡ ಅಡ್ಡ ಹೆಸ್ರು ಯಜಮಾನ ಹಾಗೆ ಅಂತ ಕರೀತಾರಲ್ಲ ಹಾಗೆ ಸರಿ ಅಂತ ಅಪ್ಲೋಡ್ ಮಾಡ್ತಾಯಿದ್ದೆ. ಹಾಗೆ ಆಮೇಲೆ ನೋಡ್ತಾ ನೋಡ್ತಾ ಸ್ವಲ್ಪ ದಿನ ಏನೂ ಹಾಕೇ ಇಲ್ಲ. ಆಮೇಲೆ ಸ್ವಲ್ಪ ದಿನ ಗ್ಯಾಪ್ ಆಗೋಯಿತು. ಗ್ಯಾಪ್ ಆದಮೇಲೆ ಸರಿ ಹಂಗೆ ಸುಮ್ಮನೆ ಇದ್ದೆ. ಮತ್ತೆ ಇಲ್ಲ ಅದು ಕಂಟಿನ್ಯೂ ಮಾಡಬೇಕು, ಸುಮ್ಮನೆ ಹೆಂಗಿದ್ರು ಮಾಡಿಬಿಟ್ಟಿದ್ದೀನಿ ಯೂಟ್ಯೂಬ್ ಚಾನಲು, ಸುಮ್ಮನೆ ಅರ್ಧಂಬರ್ಧ ಮಾಡಿಬಿಡೋ ಬದಲು ಒಂದು ಪ್ರಯತ್ನ ಮಾಡೋಣ ನೋಡೋಣ ಅಂತ ಹೇಳಿ ಮತ್ತೆ ಸ್ಟಾರ್ಟ್ ಮಾಡಿದೆ. ಮತ್ತೆ ಎಲ್ಲಾರು ಟ್ರಿಪ್ ಹೋದರೆ ಅಪ್ಲೋಡ್ ಮಾಡ್ತಾಯಿದ್ರೆ ಈಗ ಮುನ್ನೂರ ಐವತ್ತು ಜನ ಸಬ್ಸ್ಕ್ರೈಬ್ ಆಗಿದ್ದೀರ. ಅವರೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಸೊ ಇದೇ ಥರ ನೀವೆಲ್ಲರ ಸಹಕಾರ ಪ್ರೋತ್ಸಾಹ ಇರಲಿ ಅಂತ ಕೇಳ್ತಾಯಿದ್ದೀನಿ. ನೆಕ್ಸ್ಟ್ ಇದೇ ಥರ ಆದಷ್ಟು ಬೇಗ ಒಂದು ಸಾವಿರ ಜನ ಸಬ್ಸ್ಕ್ರೈಬರ್ complite ಆದರೆ ಈಗ ಮತ್ತೆ ಬಂದು ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು.